ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
Yeah, boom, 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 boom. Yeah, boom, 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 boom. Yeah, boom, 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 boom. Boom, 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 boom.
<laughs>
ಬಾರೆ ನಾಟಿ ಕೋಳಿ, ನಾನು ಗುಮ್ಮೋ ಕೋಳಿ, ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ. ನಾನು ಹೇಳಿ ಕೇಳಿ ಹುಟ್ಟಿದಾಗಿಂದ ಪೋಲಿ, ಹೋದ್ರೆ ಹೊತ್ತಾಗತ್ತೆಲ್ಲ ವಾಪಸ್ ಬರಕ್ಕಮ್ಮ. ಹೊಟ್ಟೋದ್ರೆ ಪಡ್ತೀಯ ದುಃಖ.
ಸಿಂಗಲ್ ಒಂದೇ.
ನೋಡೋಕೆ ಸಣ್ಣ, ತುಟಿಗೆ ಹಚ್ಚೋಳೆ ಬಣ್ಣ, ನಿನ್ನ ಹಟ್ಟಿಗೆ ಬುಲೆಟು ನಾಟಂಗ್ ಬಿಡ್ತವಳೆ ಕಣ್ಣ.
ಗೊತ್ತಿರ್ತೀನಿ ಬಿಡ್ರಿ. ನಾನು ಈ ಶಾಲೆದಾಗೆ ನರ್ಸರಿಯಿಂದ ಓದೀನಿ 13 ವರ್ಷ. 13 ವರ್ಷದಿಂದ ಇದೇ ಶಾಲೆಗೆ ನಿವೇದಿತಲ್ಲಿ ಓದಿದ್ದು ನನ್ನ ಅದೃಷ್ಟ ಅಂತ ಅನ್ಕೊಂತೀನಿ. ನಾನು ಓದಿದಾಗ ರಾಮು ಸರ್, ಪುಷ್ಪಾ ಮ್ಯಾಮ್, ನಾನು ನರ್ಸರಿ ಇದ್ದಾಗಿಂದ ನಾನು ಅವ್ರು ನೋಡೀನಿ. ತುಂಬ ಲೈಕ್ ಅವ್ರು ನನ್ನ ಫೇವ್ರೆಟ್ ಟೀಚರ್ಸ್ ಅಂತ ಹೇಳ್ಬೋದು. ಈವನ್ ಮರಿಯಪ್ಪ ಸರ್ ನಾನು ಫೋರ್ತ್ ಓದಿದಾಗ ಇಲ್ಲಿಗೆ ಬಂದಿದ್ರು. ನಮ್ಮ ಅಕ್ಕೋರಿಗೆ ತಗಂತಿದ್ರು, ಫುಲ್ ಬಡಿತಿದ್ರು ಅಂತ ನಾನು ಅನ್ಕೊಂಡಿನಿ, ಫುಲ್ ಸ್ಟ್ರಿಕ್ಟ್ ಅಂತ. ಬಟ್ ಸಾರ್ ಫುಲ್ ಬಡ್ದಿದ್ರು. ಬಟ್ ನನ್ನನ್ನು ಲೈಕ್ ನಾನು 8, 9, 10ತಾಗ ನಮಗೆ ತಗೊಂಡಿದ್ರು ಅವರು. ದಿನಾ ಬಡ್ಸ್ಕೊಂತಿದ್ದೆ ಸಾರ್ ಹತ್ರ. ಎಷ್ಟು ಹೊಡೆದಿದ್ರಂದ್ರೆ ಅಪ್ಪ, ನನ್ನ ಕೈ ಇದಾಗಿಟ್ಬಿಟ್ಟಿತ್ತು. ಕಾಲೇಜಿಗೆ ಹೋದ್ಮೇಲೆ ಅನ್ಕೊಂಡಿನಿ, ಅಯ್ಯೋ, ನನ್ನ ಬಡಿಯೋರು ಯಾರಿಲ್ಲಲ್ಲ ಅಂತ. ನಮ್ಮ ಮ್ಯಾಮಿಗೆ ಹೋಗಿ ಹೇಳೀನಿ, ನನ್ನ ಸ್ಕೂಲಾಗ ಬಡಿತಿದ್ರು, ನನ್ನ ಇಲ್ಲಿ ಯಾರಿಗೆ ಬಡಿಯೋರಿಲ್ಲ ಅಂತ. ಬಟ್ ಅವ್ರು ನಮ್ಗೆ ಬಡ್ದಿದ್ದು ಅಂತಂದ್ರು ನಮಗೆ ಒಳ್ಳೇದಕ್ಕೆ ಅದು. ಅವ್ರು ಅಷ್ಟು ಬಡ್ದು ನಮಗೆ ಎಲ್ಲ ಹೇಳಿ ಇಷ್ಟು ನಾನು ಈ ಪೊಸಿಷನಾಗ ಬಂದೀನಿ ಅಂದರೆ ಅವ್ರು ಮಾಡಿದ್ದೆ ಅದೆಲ್ಲ. ಅವ್ರಿಗೆ ನಾನು ಫಸ್ಟ್ ಧನ್ಯವಾದ ಹೇಳಬೇಕು. ಹಂಗೆ ನನಗೆ ಟೀಚ್ ಮಾಡಿದ ಎಲ್ಲ ಟೀಚರ್ಸ್ನ ನಾನು ನನ್ನ ಲೈಫ್ ಲಾಂಗ್ ನೆನ್ಪಿಟ್ಕೊಂತೀನಿ ಅವ್ರನ್ನೆಲ್ಲರನ್ನು. ನನಗೆಲ್ಲ ಈ ನಾನು ಲೈಕ್ ಇಷ್ಟು ಎಜುಕೇಷನ್ ನನಗೆ ಕೊಟ್ಟು ಹಂಗೆ ನನ್ನ ಈ ಪೊಸಿಷನಾಗ ಬರೋಕೆ ಹೆಲ್ಪ್ ಮಾಡಿದವರು. ಆ್ಯಂಡ್ ನಾನು ಯಾವಾಗೂ ಅವ್ರಿಗೆಲ್ಲರಿಗೆ ಗ್ರ್ಯಾಟಿಟ್ಯೂಡ್ ಇಟ್ಕೊಂತೀನಿ. ಹಂಗೆ ನಮ್ಮ ಅಕ್ಕ, ನಮ್ಮ ಪಪ್ಪ, ಇವರಿಬ್ಬರು ನನ್ನ ಲೈಕ್ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ನಾನು ಓದಿದ್ದಂದರೆ ಅವರಿಬ್ಬರಿಗೋಸ್ಕರನೇ. ನಮ್ಮ ಪಪ್ಪ, ನಾನು like average student maybe ಫೋರ್ತಾಗ. ನಮ್ಮ ಪಪ್ಪ ನಾನು ಒಂದು ಸತಿ ಫಸ್ಟ್ ಬಂದಿನಂತ ಅವ್ರ ಕಣ್ಣಾಗ ನನ್ನ ಖುಷಿ ನೋಡಿ ಅವಾಗಿಂದ ಕಷ್ಟಪಟ್ಟು ಓದಿ ಯಾವಾಗೂ ಫಸ್ಟ್ ರ್ಯಾಂಕೆ ನಂದೇ ಇರಲಿ ಅಂತ ಅವ್ರಿಗೋಸ್ಕರ ನಾನು ಓದಿದ್ದು. ಸಿಕ್ಸ್ತ್, ಸೆವೆಂತ್, ಏಯ್ತ್, ಹಂಗೆ 10th exam ಬರೆಯುವಾಗ ನಂಗೆ ಫುಲ್ ಭಯ ಆಗಿತ್ತು. ಈವೆನ್ ನಾನು ಫಸ್ಟ್ ಬರ್ತೀನೋ ಇಲ್ಲೋ, ನನ್ನ ಪರ್ಸೆಂಟೇಜ್ ಬರುತ್ತೋ ಇಲ್ಲೋ ಅಂತ. ಬಟ್ ಕಷ್ಟಪಟ್ಟು ಓದಿದ್ದೆ, ಬಂದದ್ದೆ, ಕಮ್ಮಿನೇ ಬಂದದ್ದೆ. ಬಟ್ ಅದು ಅವರಿಗೆ ಸಾರಿ ಹೇಳ್ಬೇಕು ನಾನು. 93 ಕಮ್ಮಿನೇ ಪರ್ಸೆಂಟೇಜ್ ಏನೋ ತಂದೀನಿ. ಬಟ್ ಅವ್ರಿಗೆ ಪ್ರಾಮಿಸ್ ಮಾಡ್ತೀನಿ that second ಇಯರಾಗ ನಾನು ಇನ್ನೂ ಜಗ್ಗಿ ತರ್ತೀನಿ ಅಂತ. ಹಂಗೆ ನಮ್ಮ ಸರ್ ಅವರೆಲ್ಲರನ್ನ ನಾನು ಯಾವಾಗೂ ಮರೆಯಲ್ಲ. ಇವತ್ತು ಇಲ್ಲಿಗೆ ಬರೋಕೆ ರೀಸನ್, ಮತ್ತೆ ನಾನು ಯಾವತ್ತು ಇಲ್ಲಿ ಬಂದು ಹಿಂಗೆ ನಿಂತ್ಕೊಂಡು ಮಾತಾಡ್ತೀನೋ ಗೊತ್ತಿಲ್ಲಲ್ಲ. ಅದಕ್ಕೆ ಇವತ್ತು ಮಾರ್ನಿಂಗ್ ನಾನು ಬಳ್ಳಾರಿಯಿಂದ ಇಲ್ಲಿಗೆ ಬಂದೀನಿ. ಈ ಲೈಕ್ ಮಾತಾಡಬೇಕು, ನಮ್ಮ ಸ್ಕೂಲನ್ನು ನೋಡಬೇಕು, ಅವರೆಲ್ಲರಿಗೆ ನನ್ನ ಫೀಲಿಂಗ್ಸ್ ಎಲ್ಲ ಇದು ಹೇಳಬೇಕು ಅಂತಲೇ ಇಲ್ಲಿಗೆ ಬಂದಿದ್ದು ನಾನು. Thank you sir ಕರೆದಿದ್ದಕ್ಕೆ. ನೀವು ಕರೆದಿಲ್ಲ ನಾನು ಬರ್ತಿದ್ದೆ. ನಮ್ಮ ಸರ್ ನಿನ್ನೆ ನೈಟ್ ಅವ್ರು ಕಾಲ್ ಮಾಡಿ ನಮ್ಮಮ್ಮಗೆ ಹೇಳಿದ್ರಂತೆ. ಅದಕ್ಕೆ ನಾನು ಮಾರ್ನಿಂಗ್ ಪ್ರಿನ್ಸಿಪಲ್ ಸರ್ನ ಪರ್ಮಿಷನ್ ತಗೊಂಡು ಇಷ್ಟು ಬಂದೀನಿ. ಈವನ್ ನನಗೆ ಮಂಡೇ ಎಕ್ಸಾಮ್ ಐತೆ, ಓದಬೇಕು. ಬಟ್ ನಮ್ಮ ಸಾರನ್ ಮಾತ್ರ ನಾನು ಯಾವತ್ತೂ ಮರೆಯಲ್ಲ. ಈವನ್ ನಾನು ಇವತ್ತು ಅನ್ಕೊಂಡಿದ್ದೆ, ಇಷ್ಟು ದಿನ ಬರ್ದಿದ್ರಲ್ಲ, ಇವತ್ತೊಂದ್ಸತಿ ಬರ್ಸ್ಕೊಂಡು ಹೋಗಮ್ಮ ಅಂತ.
ಹಾಗೂ ಮಧ್ಯಾಹ್ನದ ಶುಭಾಶಯಗಳನ್ನು ತಿಳಿಸುತ್ತಾ, ನಿಮಗೆಲ್ಲ ತಿಳಿದಿರುವಂತೆ ಇಂದು ನಮ್ಮ ಶಾಲೆಯಲ್ಲಿ ಸರಸ್ವತಿ ಪೂಜೆ ಕಾರ್ಯಕ್ರಮ ಹಾಗೂ 2024-25ನೇ ಸಾಲಿನ 10ನೇ ತರಗತಿ ಮಕ್ಕಳ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸರಸ್ವತಿ ಪೂಜೆಯನ್ನ ಏನಕ್ಕೆ ಮಾಡ್ತೀವಿ? ನಮಗೆ ಇಷ್ಟು ದಿನ ಸರಸ್ವತಿಯನ್ನ ಪುಸ್ತಕಗಳನ್ನೆಲ್ಲ ಓದಿದೀವಿ, ತಾಯಿ ನಮಗೆ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಮಾಡ್ಸಮ್ಮ ಅಂತೇಳಿ, ಹೌದ್ ತಾನೆ? ನಾವು ಓದ್ಲಾರ್ದಂಗೆ ಸರಸ್ವತಿ ಪಾಸ್ ಮಾಡ್ತಾಳ? ಮಾಡ್ತಾಳ? ಈಗ ಹೋಗಿ ಅಲ್ಲಿ ಕೈ ಮುಗಿದ್ರೆ ಪಾಸ್ ಮಾಡ್ತಾಳ ಸರಸ್ವತಿ? ನಾವು ಕಷ್ಟಪಟ್ಟು ಓದ್ಬೇಕು, ಹೌದ್ ತಾನೆ? ಹಾ, ನಮ್ಮೊಳಗೆ ಸರಸ್ವತಿ ಇದ್ದಾಳೆ. ಆ ಸರಸ್ವತಿನ ಒಲಿಸ್ಕೊಳ್ಬೇಕು. ಯಾವ ರೀತಿ? ಕಷ್ಟಪಟ್ಟು ಓದ್ಬೇಕು, ಓಕೆನಾ? ಈಗ ಸತತವಾಗಿ 7 ವರ್ಷಗಳ ಕಾಲ, 7 ವರ್ಷ 100% ರಿಸಲ್ಟ್ ಅನ್ನ ತೆಗೆದಿರ್ತಕ್ಕಂಥ ಶಾಲೆ ನಿವೇದಿತಾ ಶಾಲೆ. ಇದು 8ನೇ ವರ್ಷ. 2024-25ನೇ ಸಾಲಿನ ಮಕ್ಕಳು ಇನ್ನೇನು 21ನೇ ತಾರೀಕು ಬರ ಶುಕ್ರವಾರ SSLC exam ಅನ್ನ ಬರೀತಾ ಇದ್ದಾರೆ. ಪ್ರತಿಯೊಂದು ಮಕ್ಕಳಿಗೆ ಹೇಳೋದಿಷ್ಟೇ, ನೀವು ಕೊಡ್ತಕ್ಕಂಥದ್ದು ನೋಡಿ, ನಾವು ಈಗ SLC ಮುಗಿದ್ಬಿಡ್ತಾ ಅನ್ಕೊಂತೀವಿ, ಆದ್ರೆ ಹೋದ ವರ್ಷದಿಂದ ಕರ್ನಾಟಕ ಘನ ಸರ್ಕಾರ ಪರೀಕ್ಷಾ ಮಂಡಳಿ ಯಾವ ರೀತಿ ಎಕ್ಸಾಮ್ ನಡೆಸ್ತಾ ಇದೆ ಅಂದ್ರೆ, ಹೋದ ವರ್ಷ ಗೊತ್ತಿದೆ, ಮೂರು ಮೂರು ಎಕ್ಸಾಮ್ ಮಾಡಿದೆ. ಮೊದಲನೇ ಎಕ್ಸಾಮ್, ಎರಡನೇ ಎಕ್ಸಾಮ್, ಮೂರನೇ ಎಕ್ಸಾಮ್, ಮೂರು ಎಕ್ಸಾಮ್ ಬರೀಬೋದು. ಆದ್ರೆ ಮೊದಲನೇ ಎಕ್ಸಾಮ್ ನಲ್ಲಿ ಯಾರು ಪಾಸ್ ಆಗ್ತಿರಲ್ಲ ಅವರೇ ನಿಜವಾದ ರಿಸಲ್ಟ್ ಅಂತ ಹೇಳ್ತಾರೆ. ಏನಕ್ಕೆ ವೆಬ್ ಕ್ಯಾಮ್ರಾದಲ್ಲಿ ನೀವು ಪ್ರತಿ ಒಂದು ಸೆಂಟರ್ ಅಲ್ಲಿ ಕ್ಯಾಮ್ರಾಗಳಿರ್ತವೆ. ಅವೆಲ್ಲ ಕ್ಯಾಮ್ರಾಕ್ಕೆ ಒಂದು ಕೋಡ್ ತಗೊಂಡು ನಾವು ಸ್ಕ್ಯಾನರ್ ಕೋಡ್ ಮಾಡ್ತೀವಲ್ಲ, ಆ ರೀತಿ ಮಾಡಿ ಡೈರೆಕ್ಟ್ ಆಗಿ ಪರೀಕ್ಷಾ ಮಂಡಳಿ ಕೂತ್ಕೊಂಡು ವೀಕ್ಷಣೆ ಮಾಡುತ್ತೆ. ಪ್ರತಿ.